ಖಾಲಿತ ಗುತ್ತಿಗೆ ಉಂಟು, ಖಾಲಿತ ಗುತ್ತಿಗೆ. ಹಾಯ್ ಎಲ್ರಿಗೂ, ನಾವು ಬ್ರೇಕ್ಫಾಸ್ಟಿಗೆ ಬಂದಿದ್ದೇವೆ. ನೋಡಿ, ನಾವು ಸ್ಟೇ ಮಾಡುವ ಹೋಟೆಲಿಗೆ ಬಂದದ್ದು ಬ್ರೇಕ್ಫಾಸ್ಟಿಗೆ. ಇವತ್ತು ವೆಜ್ ನಮಗೆ ಪ್ಯಾನ್ ಕೇಕ್ ತಿಂತಾ ಇದ್ದೇವೆ. ಅದರಲ್ಲಿ ಎಗ್ ಇಲ್ಲ ಅಂತ ಹೇಳಿದರು, ಅದಕ್ಕೆ ಅದನ್ನೇ ತಗೊಂಡದ್ದು. ಮತ್ತು ಆ್ಯಪಲ್ ಜ್ಯೂಸ್. ಮತ್ತು ಬ್ರೇಕ್ಫಾಸ್ಟ್ ಮಾಡಿ ನಾವೊಂದು ಐಲ್ಯಾಂಡ್ ನೋಡಲಿಕ್ಕೆ ಹೋಗ್ತಿದ್ದೇವೆ. ಈಗ ಇದರಲ್ಲಿ ಉಬರಲ್ಲಿ ಹೋಗ್ತಿದ್ದೇವೆ, ಟ್ಯಾಕ್ಸಿಯಲ್ಲಿ. ಕೆಲವರು ಡ್ರೈವರು ಮಾತಾಡ್ಕೊಂಡು ಹೋಗ್ತಾರೆ, ಕೆಲವರು ಏನು ಮಾತಾಡೋದಿಲ್ಲ. ಒಳಗೆ ಬಂದ ಮೇಲೆ ಖಾಲಿ ಹಾಯ್ ಹೇಳ್ತಾರೆ ಅಷ್ಟೇ. ಕೆಲವರು ಒಳ್ಳೆ ಮಾತಾಡ್ತಾರೆ, ಎಲ್ಲಿಂದ ಬಂದದ್ದು, ಎಲ್ಲಿಗೆಲ್ಲ ಹೋದ್ರಿ, ಒಳ್ಳೆ ಮಾತಾಡ್ತಾರೆ. ಕೆಲವರು ಏನು ಮಾತಾಡೋದಿಲ್ಲ. ತುಂಬ ಖುಷಿ ಆಗ್ತದೆ ಬೆಳಿಗ್ಗೆ ಏಳೋದು, ಸ್ನಾನ ಮಾಡೋದು, ತಿಂಡಿ ತಿನ್ನೋದು, ಹೊರಡೋದು, <laughs> ತಿರುಗೋದು, ಇದೇ ಆಯಿತು. ತುಂಬ ಖುಷಿ ಆಗ್ತದೆ. ಅದು ಐಲ್ಯಾಂಡಿಗೆ ಹೋಗೋದಾದರೆ ಬೋಟಲ್ಲಿ ಹೋಗಬೇಕು. ಬೋಟಿಗೆ ಚಾರ್ಜ್ ಇದೆ, ಬೋಟಲ್ಲಿ ಹೋಗಬೇಕು. ಬರುವಾಗ ಕೂಡ ಬೋಟಲ್ಲಿ ಬರಬೇಕು. ನೋಡುವಾಗ ಮಾತ್ರ ಇಂಡಿಯನ ಕೆನಡನ ಅಂತ ಗೊತ್ತಾಗೋದಿಲ್ಲ, ಇಂಡಿಯಾದಲ್ಲಿ ಇದ್ದೇವೆ ಅಂತ ಅನಿಸ್ತದೆ. ಅಂದರೆ ತುಂಬ ಗ್ರೀನರಿ ಅಲ್ವ ಇಲ್ಲಿ ಕೆನಡಾದಲ್ಲಿ, ತುಂಬ ಗ್ರೀನರಿ ಇದೆ. ಇಲ್ಲಿ ಪೆಟ್ಸ್ ಅಂದರೆ ಡಾಗ್ ಎಲ್ಲ ತುಂಬಾ ಇದು ಮಾಡ್ತಾರೆ. ನಾವು ಮಕ್ಕಳನ್ನು ಹೇಗೆ ಸಾಕ್ತೇವೆ ಹಾಗೆ ಅವರು ಡಾಗನ್ನು ಇದು ಮಾಡ್ತಾರೆ. ಎಲ್ಲರ ಹತ್ರನೂ ಡಾಗ್ ಇರ್ತದೆ ಇಲ್ಲಿ. ಎಲ್ಲರೂ ನಾವು ಊರಲ್ಲೆಲ್ಲ ಮಕ್ಕಳನ್ನು ಇಟ್ಕೊಂಡು ಬರ್ತೇವಲ್ಲ, ಇವರು ಡಾಗನ್ನು ಇಟ್ಕೊಂಡು ಬರ್ತಾರೆ. Harbour front centre. ಈಗ ನಮಗೆ ಬೋಟಲ್ಲಿ ಹೋಗಬೇಕು ಐಲ್ಯಾಂಡಿಗೆ ಹೋಗೋದಾದರೆ. ಬೋಟ್ ಈ ಬೋಟಲ್ಲಿ ಹೋಗೋದು. ಬರುವಾಗ ಶಿಪ್ ಶಿಪ್ ಉಂಟು, ಹೋಗುವಾಗ ಕೂಡ ಶಿಪ್ ಇತ್ತಂತೆ. ನಾನು ಇದರಲ್ಲಿ ಹೋಗು ಅಂತ ಹೇಳಿದೆ. ಇದು ಬೋಟು ಈ ಟೈಪ್ ಇದ್ದಲ್ಲ, ಇದರಲ್ಲಿ ಹೋಗ್ತೇವೆ ಈಗ.
ನೆಟ್ಟಮ್ಮ ಡಾಗ್ಲ ಬಸ್ಸ ಇದ್ದಾರೆ.
ಹ್ಞೂ ಮತ್ತು ನೀರು ನೀರು ನೆಟ್ಟು ಅಂದು ಬರುವುದಿಲ್ಲ. ಮುಂದೆ ಸೌಂಡು.
ಓಡಿನ ಮುಚ್ಚಿ.
Islands right after, if that's all right with you guys. Anybody has any questions about the island, how to get back or anything like that, any attractions, just let me know. Enjoy the ride.
ಈಗ ಇಳಿತಾ ಇದ್ದೇವೆ. ಇದು ನೋಡಿ, ಕಡಲಿನ ಹಾಗೆ ಉಂಟು. ಇದು ಲೇಕ್ ಅಂತೆ. ಲೇಕ್ನ ಮಧ್ಯದಲ್ಲಿ ಒಂದು ಐಲ್ಯಾಂಡ್. ತುಂಬ ಗ್ರೀನರಿ ಎಲ್ಲ ಉಂಟು ಇಲ್ಲಿ. ಮಕ್ಕಳಿಗೆ ಆಡಲಿಕ್ಕೆ ತುಂಬ ಎಲ್ಲ ಉಂಟು. ನಾನು ಸ್ವಲ್ಪ ಸ್ವಲ್ಪ ವೀಡಿಯೋ ಮಾಡಿದ್ದೇನೆ ಅಷ್ಟೇ. ತುಂಬ ದೊಡ್ಡದಿದೆ, ತುಂಬ ನಡಿಲಿಕ್ಕೆಲ್ಲ ಉಂಟು.
ಒಂದು ಖಾಲಿ ಬರ್ರೆ ಮಾತ್ರ ಚಾರ್ಜ್ ಆಯ್ತು.
ಮತ್ತು ಚಾರ್ಜ್ ಕೂಡ ಹೋಗ್ತದಲ್ವ ತುಂಬ ಫೋನೆಲ್ಲ ಯೂಸ್ ಮಾಡಿದರೆ. ಹಾಗೆ ಅದಕ್ಕೆ ಸ್ವಲ್ಪ ಸ್ವಲ್ಪನೇ ವೀಡಿಯೋ ಮಾಡ್ತಿದ್ದೇನೆ.
ಮಲ್ಲ ಶಿಪ್ಪುಡೆ ಪೋಯ್ ಪ್ಲ್ಯಾಂಟ್ ತುಲೆಗೆ ಮರ ಶೋಕುಂಡತಿ ಕಲರ್ ತುಲೆ ಸಬ್ಬೆಲ್ಲ ಉಂಡು.
ಇಲ್ಲಿ ಕೆಲವು ಮರಗಳೆಲ್ಲ ತುಂಬ ಚೆನ್ನಾಗಿ ಇರ್ತದೆ.
ಕ್ಲಾಕ್, ಮರದಲ್ಲಿ ಕ್ಲಾಕ್ ಇದೆ ನೋಡಿ.
ಕಲರ್ಸ್ ಎಲ್ಲ ಬೀಟ್ರೋಟ್ ಕಲರ್ ಎಲ್ಲ ಮರ ಇರ್ತದೆ. ತುಂಬ ನೋಡಲಿಕ್ಕೆ ತುಂಬ ಚೆನ್ನಾಗಿರ್ತದೆ.
ಹ್ಮ್ ವೀಕ್ ಡೇ ವೀಕೆಂಡ್ ಬರ್ತಾನೆ ಜನ ಜಾಸ್ತಿ. ಬಾರದ ಗಿಡ ತುಲೆ ನೆಟ್ಟೆ ಬಾಳೆ ಗಿಡ. Centre island. Wow, show ಎಷ್ಟು ಎಷ್ಟು ಚೆನ್ನಾಗಿದೆ ನೋಡಿ. ಇದು ಕಲರ್ ನೋಡಿ, ಎಷ್ಟು ಶೋಕತ ಒಂದು ಮರ ಕಲರ್ ತುಲಗೆ ತೂವನ ಶೋಕ ಆಪುಂಡದೆ. ಹಾಂ, ಬಂದ್ಬಿಟ್ಟು ಅಲ್ಲ ವಿನಿಪ್ಪ ಕಾಲಿಡ್ ಕಲ್ಲಪ್ಪ.
ಇದನ್ನೆಲ್ಲ ನೋಡುವಾಗ ನಾವು ಕೆನಡಾದಲ್ಲಿದ್ದೇವಾ ಇಂಡಿಯಾದಲ್ಲಿದ್ದೇವಾ ಅಂತ ಗೊತ್ತಾಗೋದಿಲ್ಲ. ಸೇಮ್ ಇಂಡಿಯಾ ಇಂಡಿಯಾದಲ್ಲಿದ್ದಾಗೆ ಫೀಲ್ ಬರ್ತಾ ಉಂಟು. ಎಲ್ಲಿ ನೋಡಿದರೆ ಗ್ರೀನರಿ, ಗ್ರೀನ್ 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 ಇರ್ತದಲ್ವ. ಓಹೋ,
Oh, he didn't forget. I thought he forgot. I even tried the law.
ಇದು ಕಲಿತ ಗುತ್ತಿಗೆ ಉಂಟು, ಕಲಿತ ಗುತ್ತಿಗೆ.
ಅದಕ್ಕೆ ನೆನಪು ಉಂಡು ಜನ ನೆಟ್ಟು ಚಲ ಸ್ಲೋ ಪೋನುಂಡತ ಕೆಲವರಿಲ್ಲ. ಶೀಪ್ ಎಲ್ಲ ಉಂಟು. ಗೋಟ ಗೋಟತ್ತೆ ಏಡು ಏಡು. ಹಾಂ, ಒಂದು ಶೀಪ್ ಪಂಜಿ ಶೀಪ್ ಅತ್ತ ಪಂಜಿ ಪಿಗ್ ಪಿಗ್ ಪಂಜಿ ಪಂಜಿ ಕೋತ್ಲಕ್ಕ.
ಕೆಲವೆಲ್ಲ ಆ್ಯನಿಮಲ್ಸ್ ಕೂಡ ಇದೆ. ಇದು ಸ್ವಲ್ಪ ಝೂನ ಝೂನ ಹಾಗೆ ಮಾಡಿದ್ದಾರೆ. ಝೂ ಕೂಡ ಇದೆ ಇಲ್ಲಿ. ಅಂದರೆ ಜಾಸ್ತಿ ಆ್ಯನಿಮಲ್ಸ್ ಇಲ್ಲ, ಸ್ವಲ್ಪ ಇದೆ. ಝೂಗೆ ಬಂದ ಹಾಗೆ ಆಯಿತು.
ನವಿಲದೆ ಜೈಕ್ ತೊಟ್ಟು ಡಕ್ ಬಾರ್ದೇರು.
Look, das Reus. Da wird zu deiner Restliche.
ಮೂರ್ದ ತುದೆ ತುಯ್ಲಕ್ಕೊಂಡು ಒಂದೇ
ಒಂಚೂರು ಬೀಚ್.
ಬೀಚ್ ಅದೇ.
ಈಗ ಆಯಿತು, ಎಲ್ಲ ನೋಡಿ ಆಯಿತು. ಸ್ವಲ್ಪನೇ ವೀಡಿಯೋ ಮಾಡಿದೆ. ಈಗ ಹೊರಡೋದು ಮನೆಗೆ. ತುಂಬ ಉಂಟು ನಡಿಲಿಕ್ಕೆಲ್ಲ. ಈಗ ಮನೆಗೆ ಶಿಪ್ಪಲ್ಲಿ ಹೋಗೋದು ವಾಪಸ್. ಶಿಪ್ ಉಂಟು ನೋಡಿ. ಈಗ ತುಂಬ ಜನ ಇದ್ದಾರೆ. ಇದು ಶಿಪ್ ಫುಲ್ಲಾಗಿದೆ. ಎಷ್ಟು ಜನ ಇದ್ದಾರೆ ನೋಡಿ, ಗೊತ್ತಾಗೋದಿಲ್ಲ. ದೊಡ್ಡ ಪ್ಲೇಸ್ ಅಲ್ವಾ, ಜನ ಇದ್ದದ್ದು ಗೊತ್ತಾಗೋದಿಲ್ಲ. ಈಗ ಇಲ್ಲಿ ನೋಡಿ ಎಷ್ಟು ಜನ ಇದ್ದಾರೆ. ಶಿಪ್ ಫುಲ್ಲಾಗಿದೆ.
ಮಿತ್ತು ಭಯ.
ನಾವು ಮೇಲೆ ಹೋದೆವು ಮೇಲೆ ಹೋದೆವು ಮೇಲೆ ಸೀನರಿ ಎಲ್ಲ ಒಳ್ಳೆ ಕಾಣ್ತದಲ್ವ, ಅದಕ್ಕೆ ಮೇಲೆ ಹೋದದ್ದು.
ಸೈಡ್.
ಎಲ್ಲ ಬಿಲ್ಡಿಂಗ್ಸ್ ಎಲ್ಲ ಒಳ್ಳೆ ಕಾಣ್ತದೆ, ಅದಕ್ಕಾಗಿ. ಕೆಳಗೆ ಸ್ಟೆಪ್ ನೋಡಿ, ಕೆಳಗೆ ಹೋಗೋದಾದ್ರೆ ಸ್ಟೆಪ್ ಇದೆ, ಕೆಳಗೆ ಹೋಗ್ಬೋದು.
I'm not very good at it.
ಸರಿಯಾ? ಓಕೆ ಫ್ರೆಂಡ್ಸ್, ಬಾಯ್. ಈ ವಿಡಿಯೋ ಇಷ್ಟೇ, ಇಲ್ಲಿ ಎಂಡ್ ಮಾಡ್ತೀನಿ. Bye bye, thanks for watching. Bye ಎಲ್ರಿಗೂ, ಬಾಯ್ ಬಾಯ್.
ಎಷ್ಟು ಜನ ವಸ್ತುದಾರೆ ಬರ್ರಿ.